Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸಂರಕ್ಷಣೆಯನ್ನು ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶದ್ರೋಹಿಗಳಿಗೆ ಶಕ್ತಿ ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶದ್ರೋಹಿಗಳಿಗೆ ಕುಮ್ಮಕ್ಕು ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರೆ ಅಂದ್ರೆ ರಕ್ಷಣೆ ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ನೀವು ತಂದಿರೋ ಬಿಲ್ ಏನು? ಅವರನ್ನು ಮಟ್ಟ ಹಾಕ್ಲಿಕ್ಕೆ ಬೇಕಾದಂತ ಬಿಲ್ಲನ್ನ ನೀವು ತಂದಿದ್ದರೆ ನಿಮಗೆ ತಾಕತ್ತಿದೆ ಅಂತೇಳಿ ಸ್ವಾಗತ ಮಾಡಿ ಹಾರವನ್ನು ಹಾಕ್ತಾ ಇದ್ದು ಗೋಪಿ ಸರ್ಕಲ್ ನಲ್ಲಿ, ಚೋಪ್ನಾಯಕ ಸರ್ಕಲ್ ನಲ್ಲಿ. ಯಾಕಪ್ಪ ಅವ್ರ ತಂಟೆಗೆ ಹೋಗ್ತೀರಿ, ನಿಮ್ ಪಾಡಿ ನೀವು ಸುಮ್ಮನೆ ಇದ್ಬಿಡಿ ಅಂತ ಹೇಳಿ ಹಿಂಗೆಲ್ಲ ಮಾಡಿದ್ರೆ ದ್ವೇಷ ಶುರು ಆಗುತ್ತೆ, ದ್ವೇಷ ಬರುವಂತ ಮಾತುಗಳನ್ನ ಆಡಬೇಡಿ ಅಂತೇಳಿ ದ್ವೇಷ ಭಾಷಣದ ಮಸೂದೆ ಜಾರಿಗೆ ತರಕ್ ಕೊಟ್ಟಿದ್ದೀರಲ್ಲ, ನಿಮ್ಮಂತ ನಾಮರ್ದ ಸರ್ಕಾರಕ್ಕೆ ಏನ್ ಹೇಳ್ಬೇಕು? ಭಾರತೀಯ ಜನತಾ ಪಾರ್ಟಿ ದೇಶ ಮೊದಲು ಹೇಳಿದಂತ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ, ದೇಶಕ್ಕೋಸ್ಕರ ಬದುಕಬೇಕು ಅಂತ ಹೇಳಿದಂತ ಯುವಕರಿಗೆ ಹೇಳ್ಕೊಟ್ಟಂತ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಕಾಶ್ಮೀರದ ಲಾಲ್ ಚೌಕದೊಳಗಡೆ ರಾಷ್ಟ್ರಧ್ವಜ ಹಾರಿಸ್ಲಿಕ್ಕೆ ಬಿಡಲಿಲ್ಲ ಅಂತ ಹೇಳಿ ಅಲ್ಲಿಯ ಭಯೋತ್ಪಾದಕರು ಹೇಳಿದ್ರು ಅಂತ ಹೇಳಿದ್ರೆ ಇದು ದ್ವೇಷ ಭಾಷಣನ? ಇದು ಸಾಕಾಗತ್ತಾ? ಸತ್ಯ ಹೇಳ್ಬೇಕಾ ಬೇಡ? ನಾವು ಸತ್ಯ ಹೇಳ್ಬೇಕಾ ಬೇಡ? ಸತ್ಯ ಸಂಗತಿಗಳ ಜನತೆಗೆ ತಿಳಿಸ್ಬೇಕಾ ಬೇಡ? ಇದರಿಂದ ಗಲಾಟೆ ಆಗತ್ತಾ? ಇದರಿಂದ ದೌರ್ಜನ್ಯ ಆಗತ್ತಾ? ಯಾರ್ದಾರ ಮನೆ ಬೆಂಕಿ ಬೀಳುತ್ತಾ? ಕಾಂಗ್ರೆಸ್ ನವರಿಗೆ ಯಾಕೆ ಇಷ್ಟೆಲ್ಲ ಇಷ್ಟೆಲ್ಲ ಉರಿ ಯಾಕೆ ನಿಮಗೆ? ರಾಜ್ಯಪಾಲರಲ್ಲಿ ವಿನಂತಿನೇ ನಾವು ಮಾಡ್ತೇವೆ. ನೋಡಿ ಎಷ್ಟು ಮಜಾ ಇದೆ ಅಂತ ಹೇಳಿದ್ರೆ, ಗೋಹತ್ಯೆ ನಿಷೇಧದ ಕಾನೂನನ್ನ ಸನ್ಮಾನ್ಯ ಯಡಿಯೂರಪ್ಪನವರು ಜಾರಿಗೆ ತಂದರು. ಯಾವ ಕಾನೂನು? ಅರವತ್ನಾಲ್ಕರಿಂದ ಇದೆ ನಮ್ಮದು ಆ ಕಾನೂನು, ಆಕ್ಟ್ ಇದೆ. ಅದಕ್ಕೆ ಶಕ್ತಿ ತುಂಬುವಂತ ಕೆಲಸವನ್ನ ಅವತ್ತು ಯಡಿಯೂರಪ್ಪ ಸರ್ಕಾರ ಮಾಡಿತು. ನೀವೇನು ಹೇಳಿಕೆ ಕೊಟ್ರಿ? ಗೋಹತ್ಯೆ ನಿಷೇಧದ ಕಾನೂನು ಏನಿದೆ, ನಾವು ಬಂದ ತಕ್ಷಣ ಅದನ್ನು ರದ್ದು ಮಾಡ್ತೀವಿ ಅಂತ ಹೇಳಿಕೆ ಕೊಟ್ರಿ. ಯಾವುದು ದ್ವೇಷ ಭಾಷಣ? ಯಾವುದು ದ್ವೇಷ ಭಾಷಣ? ಹಾಗಾದ್ರೆ ಗೋಹತ್ಯೆ ನಿಷೇಧ ಮಾಡಬೇಕು ಅಂತ ಹೇಳುವಂಥದ್ದು ಈ ರಾಷ್ಟ್ರದ ಸಂವಿಧಾನಕ್ಕೆ ತಕ್ಕಂತ ಒಂದು ಕಾರ್ಯ ಅದು. ಅದನ್ನ ಯಡಿಯೂರಪ್ಪನವರು ಮಾಡ್ತಾರೆ. ಕಾಂಗ್ರೆಸ್ಸಿನ ನೇತೃತ್ವ ಹೇಳುತ್ತೆ, ನಾವು ಅಧಿಕಾರಕ್ಕೆ ಬಂದು ಅದನ್ನು ತೆಗೆದಾಕ್ತೀವಿ ಅಂತೇಳಿ. ಯಾಕೆ ತೆಗೆದಾಕುವಂಥದ್ದು ದ್ವೇಷನ? ಸಂರಕ್ಷಣೆಗೆ ಶಕ್ತಿ ಕೊಟ್ಟಂತದ್ದು ದ್ವೇಷನ? ಇದನ್ನೆಲ್ಲ ಕೇಳಲಿಕ್ಕೆ ನಾವು ಮಾತಾಡ್ಲಿಕ್ಕೆ ಹೊರಟು ಬಿಟ್ರೆ ಈ ತರದೆಲ್ಲ ನೀವು ಮಾತಾಡಬಾರ್ದು. ಮಾತಾಡಿದ್ರೆ ಹುಷಾರು ಅಂತ ಹೇಳಿ ಹೆದರಿಸ್ತೀರಾ ನೀವು. ನಿಮ್ಮ ಹೆದರಿಕೆಗೆ, ಗೊಡ್ಡ ಬೆದರಿಕೆಗೆ ಜಗ್ಗುವಂತ ಬಗ್ಗುವಂತ ರಕ್ತ ಈ ದೇಶದ ಭಾರತೀಯನಲ್ಲಿ ಯಾರ ಹತ್ರನೂ ಇಲ್ಲ, ಯಾರ ಹತ್ರನೂ ಇಲ್ಲ.
ಈ ರಕ್ತ ದೇಶಭಕ್ತಿಯ ಪ್ರಕಟೀಕರಣದ ರಕ್ತ ನಮ್ಮಲ್ಲಿ ಹರಿತಾ ಇರುವಂತದ್ದು. ಸತ್ಯ ಸಂಗತಿಯನ್ನು ಹೇಳಲಿಕ್ಕೆ ಬೇಕಾಗಿರುವಂತ ರಕ್ತ ನಮ್ಮದು. ನೀವೇನ್ ತಿಪ್ಪರ್ಲಾಗ ಹಾಕಿದ್ರು ಈ ಮಸೂದೆ ಜಾರಿಗೆ ಬರೋಕೆ ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ. ಶಿವಮೊಗ್ಗದಲ್ಲಿ ಹೇಳಿದ್ರೆ ನಾವು ಶಾಂತಿ ಕದಲಿಕ್ಕೆ ಬಂದಿರೋದು. ಕಾಂಗ್ರೆಸ್ ಇದನ್ನು ಗಂಭೀರವಾಗಿ ತಗೋಬೇಕು. ಕಾಂಗ್ರೆಸ್ ಇದನ್ನು ಗಂಭೀರವಾಗಿ ತಗೋಬೇಕು. ಈ ದ್ವೇಷ ಭಾಷಣದ ಮಸೂದೆ ಬಗ್ಗೆ ನಮಗೇನು ಅಂಜಿಕೆನೇ ಇಲ್ಲ. ನಾವು ಯಾವತ್ತೂ ಹೆದರೋದೇ ಇಲ್ಲ ಈ ಒಂದು ವಿಧೇಯಕಗಳಿಗೆ. ಈ ದೇಶಕ್ಕೆ ತುರ್ತು ಪರಿಸ್ಥಿತಿ ಹೇರಿದಂತ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೇತೃತ್ವದಲ್ಲಿ, ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ಈ ದೇಶದ ಯುವಕರು ಚೆನ್ನಿಯವರಿಗೆ ಶಿವಮೊಗ್ಗ ಶಾಂತಿ ಇರೋದು ಇಷ್ಟ ಇಲ್ಲ ಅಂತೇಳಿ. ಚೆನ್ನಿಯವರು ಸತ್ಯ ಸಂಗತಿ ಹೇಳಿದ್ರೆ ಈ ಶಿವಮೊಗ್ಗದಲ್ಲಿ ಗಲಾಟೆ ಆಗೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಸತ್ಯ ಸಂಗತಿಗಳನ್ನು ಇಲ್ಲಿ ತಿಳಿಸಿದ್ರೆ ಯಾವುದೇ ದೊಂಬಿ ಗಲಾಟೆಗಳು ಆಗೋದಿಲ್ಲ. ಈ ದೇಶವನ್ನು ತುಂಡು ಮಾಡಿದ್ದು ಕಾಂಗ್ರೆಸ್ ಅಂತ ಹೇಳ್ಬಿಟ್ರೆ ನಿಮಗೆ ದ್ವೇಷ ಬಂದ್ಬಿಡುತ್ತೆ ನಿಮಗೆ. ಈ ದೇಶ ತುಂಡು ಮಾಡಿರುವಂತದ್ದು ಕಾಂಗ್ರೆಸ್ನ ನೀತಿ ಅಂತ ಹೇಳಿದ್ರೆ ನಿಮಗೆಲ್ಲ ಬೇಸರ ಆಗ್ಬಿಡುತ್ತೆ, ದ್ವೇಷದ ಭಾಷಣ ಅಂತ ಅನಿಸುತ್ತೆ ನಿಮಗೆ. ಇದು ಸತ್ಯ ಸಂಗತಿ ಹೌದೋ ಅಲ್ವೋ? ಅಖಂಡ ಭಾರತವನ್ನು ತುಂಡು ಮಾಡಿದ್ದು ಯಾರು? ಕಾಂಗ್ರೆಸ್ ಅಂತ ಹೇಳಿದ್ರೆ ಯಾರಿಗೋಸ್ಕರ? ಅಲ್ಪಸಂಖ್ಯಾತರಿಗೋಸ್ಕರ. ಮುಸ್ಲಿಂ ಲೀಗ್ ಹೇಳ್ತು ಈ ದೇಶದಿಂದ ಹೊರಗಡೆ ಹೋಗ್ತೇವೆ ಅಂತ ಹೇಳಿ. ಆ ಮುಸಲ್ಮಾನರಿಗೆ ತೃಪ್ತಿ ಪಡಿಸ್ಲಿಕ್ಕೋಸ್ಕರ ಈ ಅಖಂಡ ಭಾರತವನ್ನು ತುಂಡು ಮಾಡಿದ್ದು ಕಾಂಗ್ರೆಸ್ ಅಂತ ಹೇಳಿದ್ರೆ, ಇವತ್ತು ನಿಮಗೆ ಅದು ದ್ವೇಷ ಅಂತ ಅನಿಸಿದ್ರೆ ನೀವು ದೇಶದ್ರೋಹಿಗಳು ಅಂತ ಮಾತನ್ನ ಹೇಳಬೇಕಾಗತ್ತೆ. ಇವತ್ತು ದೇಶ ವಿಭಜನೆ ಮಾಡಿದ್ದು ಮುಸಲ್ಮಾನರಿಗೋಸ್ಕರ ಧರ್ಮದ ಆಧಾರದಲ್ಲಿ ಇವತ್ತು ನಡೆದಿದೆ ಅಂತ ಹೇಳಿ ನಾವೆಲ್ಲರೂ ಭಾಷಣ ಮಾಡಿದ್ರೆ ಕಾಂಗ್ರೆಸ್ಗೆ ಇದು ವಿರುದ್ಧ ಅಂತ ಅನಿಸಿದ್ರೆ ನೀವೆಲ್ಲರೂ ದೇಶದ್ರೋಹಿಗಳು ಅನ್ನೋದನ್ನ ಜಗಜ್ಜಾಹೀರ್ ಮಾಡಬೇಕಾಗತ್ತೆ. ಮಾಡ್ತೇವೆ, ಬಿಡೋದಿಲ್ಲ ನಾವು. ಸುಮ್ಮನೆ ಮಾತಿಗೆ ಇನ್ನೊಂದು ಹೇಳ್ತೇನೆ ನಾನು. ಈ ದೇಶದ ಭಯೋತ್ಪಾದಕತೆ ಮಾಡ್ತಿರುವಂತವ್ರು ಯಾರು, ಭಯೋತ್ಪಾದಕರು ಯಾರು ಅಂತ ಯಾರೋ ಪ್ರಶ್ನೆ ಕೇಳಿದ್ರೆ, ಭಯೋತ್ಪಾದಕತೆ ನಡೆಸ್ತಾ ಇರುವಂತರೆಲ್ಲರೂ ಕೂಡ ಮುಸಲ್ಮಾನ್ ರಾಷ್ಟ್ರದವರು, ಮುಸಲ್ಮಾನರು ಅಂತ ಮಾತನ್ನ ಹೇಳ್ತೇವೆ. ಮುಸಲ್ಮಾನ್ ಎಲ್ಲರೂ ಭಯೋತ್ಪಾದಕರು ಅಂತ ನಾವು ಯಾವತ್ತೂ ಕೂಡ ಹೇಳಿಲ್ಲ. ಇಡೀ ಮುಸಲ್ಮಾನ್ ಸಮಾಜ ಭಯೋತ್ಪಾದಕತೆ ಅಂತ ಮಾಡ್ತಾರೆ ಅಂತ ನಾವು ಹೇಳಲೇ ಇಲ್ಲ. ಆದ್ರೆ ಭಯೋತ್ಪಾದಕರೆಲ್ಲರೂ ಮುಸಲ್ಮಾನರು ಅಂತ ಸತ್ಯ ಸಂಗತಿಯನ್ನು ಹೇಳಿಬಿಟ್ರೆ ಕಾಂಗ್ರೆಸ್ಗೆ ಉರಿ ಬಿದ್ದು ಬಿಡುತ್ತೆ, ಉರಿ ಬಿದ್ದು ಬಿಡುತ್ತೆ. ಯಾಕೆ ಚರ್ಚೆಯ ಗೋಜಿಗೆ ಹೋಗದೆ ಇದನ್ನ ಪಾಸ್ ಮಾಡಿರುವಂತ ಕಾಂಗ್ರೆಸ್ಸಿನ ಕಾರ್ಯಕ್ರಮ ಇದೆಯಲ್ಲ, ಸರ್ಕಾರದ ನೀತಿ, ಇದನ್ನ ಧಿಕ್ಕಾರ ಮಾಡಬೇಕಾದಂಥದ್ದು ಬಹಳ ಅಗತ್ಯ ಇರುವಂತದ್ದು. ಇಲ್ಲಿ ದ್ವೇಷ ಭಾಷಣದ ಬಿಲ್ಲು ಬರ್ತಿದೆ ಅಂದ ತಕ್ಷಣ ಯಾಕೆಂದ್ರೆ ಕಳ್ಳನ ಮನಸ್ಸು ಹುಳ್ಳುಳ್ಳಿಗೆ ಅಂತಾರಲ್ಲ, ಆ ರೀತಿ ಅವರಿಗೆ ಏನಂತ ಕಸಿವಿಸಿ, ನಾವೇನೋ ತಪ್ಪಾಡ್ತಾ ಇದೀವಿ ಅನ್ನೋಂಥ ಭ್ರಮೆ ಭಾವನೆ ಒಳಗಡೆ ಶತಾಯಗತಾಯ ಮಾಡಬೇಡ ಅಂತ ಹೇಳಿ ಅದನ್ನ ಮಾಡ್ಬಿಟ್ರು. ಮಾಡ್ಕೊಳ್ತಾ ಇರುವಂತ ಕಾಂಗ್ರೆಸ್ಸಿನ ಸರ್ಕಾರದ ವಿರುದ್ಧವಾಗಿ ಇವತ್ತು ಈ ಪ್ರತಿಭಟನೆ ನಡೀತಾ ಇರುವಂತದ್ದು. ಆ ಬಿಲ್ಲಲ್ಲಿ ಸಂಗತಿಗಳನ್ನು ಹೇಳಿದ್ದಾರೆ. ಇವತ್ತು ನಾವು ಉಪ್ಪು ಹುಳಿ ಖಾರ ತಿಂತಾ ಇರುವಂತ ದೇಹ ನಮ್ಮದು. ಇದು ಹೂ ಮಾರಾಟ ಮಾಡ್ತಿದ್ದಾರೆ, ಹಣ್ಣು ಕ- ತರಕಾರಿಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ, ಹಣ್ಣಿನ ಅಂಗಡಿಗಳಲ್ಲಿ ಇಟ್ಕೊಂಡು ಮಾತಾಡಿ ಮಾಡ್ತಾ ಇದ್ದಾರೆ. ಅವ್ರು ಅಕಸ್ಮಾತ್ ಯಾವ್ದಾದ್ರು ಒಬ್ಬ ವ್ಯಕ್ತಿಗೆ ಜೋರಾಗಿ ಮಾತಾಡಿದ್ರೆ ಸಾಕು, ಅವನನ್ನು ಅದು ಸಹಜವಾದಂತ ರೀತಿಯಲ್ಲಿ ಬಂಧನ ಮಾಡಿಬಿಡಬಹುದು. ಆ ರೀತಿಯ ಒಂದು ದುಷ್ಕೃತ್ಯದ ಮಾನಸಿಕತೆ ಈ ಬಿಲ್ನಲ್ಲಿ ಇರುವಂತದ್ದು.
ತೊಲಗಲಿ, ತೊಲಗಲಿ! ಪ್ರಜಾಪ್ರಭುತ್ವ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.